Valentine's Day ದಿನ ಸ್ವಲ್ಪ
ಏ ಸುಮ್ಮನೆ ಹೇಳ್ಬೇಡ ಅದನ್ನೆಲ್ಲ, ಸುಮ್ಮನೆ ವಿಡಿಯೋ ಮಾಡಬೇಡ ಅದನ್ನ.
ಕಮೆಂಟ್ ಹಾಕ್ರಿ ಒಂದೇ ಲೈನ್ ಒಳಗೆ Valentine's Day ಅಂದ್ರೆ ಏನು ಅಂತ. ಭಾಳ ಚಂದ ಇರ್ಬೇಕು. ಫೆಬ್ರವರಿ ಹದಿನಾಲ್ಕು ಪುಲ್ವಾಮಾ ದಾಳಿಯಲ್ಲಿ ನಮ್ಮ ಎಷ್ಟೋ ಜನ ಸೈನಿಕರು ಹುತಾತ್ಮರ ಎಷ್ಟೋ ಜನ ಸೈನಿಕರು ಹುತಾತ್ಮರಾದಂಥ ದಿನ ಇವತ್ತು. ಅವರ ಆತ್ಮಕ್ಕೆಲ್ಲ ಶಾಂತಿ ಸಿಗಲಿ ಅಂತೇಳಿ ಕೋರ್ಕೊಳ್ಳೋನು. Valentine's Day ಅನ್ನೋದಕ್ಕಿಂತ ನಮಗೊಂಥರ ಬ್ಲ್ಯಾಕ್ ಡೇ ಅಂತಾರಲ್ಲ, ಆ ಥರ ಆಗ್ಬಿಟ್ಟೈತಿ. ಸೊ ಇರಲಿ, ನಾವು ಇವತ್ತು ಸುನಿತಾಗ Valentine's Day ಅಂತೇಳಿ ಇವತ್ತು ಭಾರಿ ಚಲೋ ಮೂಡೊಳಗೆ ಇರ್ತಾಳೆ ಅಂತೇಳಿ ನಾ ಅನ್ಕೊಂಡೆ. ಆಕಿ ನಮ್ಮ ಪುಲ್ವಾ ನಮ್ಮ ಪುಲ್ವಾಮಾ ದಾಳಿ ಆಕಿಗೆ ಆಗೈತೆ ಅನ್ನೋ ಲೆಕ್ಕಕ್ಕೆ ಆಗ್ಬಿಟ್ಟಾಳೆ ಇವತ್ತು ಮುಂಜೆ ಮುಂಜಾನೆ. ನೋಡ ಲುಕ್ ಆಕಿಂದು.
ಮುಂಜಾ ಕಾರ್ಬಾರ್ ಮಾಡ್ದವ್ ನೀನ, ನಾ ಮಾಡಿದ್ದೆ ಜಗಳ. ಇಟ್ಟಿಟ್ ಇಟ್ಟಿಟ್ ಕಾಕ್ ಕಾಕ್ ಮಾಡ್ಕೊತ ಕೂತಾನ ಅಲ್ಲಿ.
ಕೌ ಕೌಕ್ ಯಾರ ಮನೆ ಮಾಡಲ್ಲ, ಗಂಡ್ಮಕ್ಳಂದ್ಮೇಲೆ ಸ್ವಲ್ಪ ಒದರಾಡತ್ತಾರ. ಸ್ಯಾಲಿಟ್ ಇರೋಕ್ಕಾಗಲ್ಲ ನಿನಗೆ?
ನಿನ್ಗತೆ ಒದರಾಡಲ್ಲ ಯಾರು.
ನನ್ಗತ್ಲೆ ಒದರಾಡಲ್ಲ. ಹಾಂ, ತುಂಬ ಬಾಯಿ ಮುಚ್ಕೊಂಡು
ಗಂಡ್ಮಕ್ಳು ಒದರಾಡ್ತಾರ, ನಿನಗತೆ ಸುಮ್ ಸುಮ್ಮನೆ ಹುಚ್ಚನಾಯಿಗತೆ ಹುಚ್ಚನ ಹುಚ್ಚನಾಯಿ ಕಡ್ದವ್ರಗತೆ ಒದರಾಡಲ್ಲ.
ಒದರಾಡಲ್ಲ. ಇದು ಹಾಕ್ತೀನಿ, ಇದೆಲ್ಲ ಐತಪ್ಪ.
ಏ ಹಾಕ್ ಹೋಗ.
ಹಾಂ, ನೀವು ಹುಡುಗಾಟ ಅನ್ಕೋಬೇಡ. ಇವತ್ತೆಷ್ಟು ಚಂದ ನಿನ್ನ ಜೊತೆ Valentine's Day ಸೆಲೆಬ್ರೇಟ್ ಮಾಡ್ಕೊಬ.
ನಾನು ನಾನು ಎಡ್ಸನ್ ಮಾಡ್ಬೇಕಂತ ಮಾಡಿದ್ದೆ. ಜಗಳ ಯಾರು ಮಾಡ್ತಾರೆ? ಫಸ್ಟ್ ಸ್ಟಾರ್ಟ್ ಮಾಡ್ಬೇಕು ನಾನ ನೀನು?
ಹೌದಾ? ಹಾಂ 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 ಹಿಂಗೇನು ಈ ವರ್ಷ
ಹೌದು ನೋಡು,
ಫುಲ್ ಇದು ಹೊಗೆ ಎಬ್ಸಿ ಅಡುಗೆ ಮನೆ ತೆಗಿಯೋದು ನಿನ್ನ ಮನೆಯ ಅದಕ್ಕೆ ಕೊಬ್ಬು ಪೊಗರ್ ಪೊಗರ್.
ನನ್ನ ಅಡುಗೆ ಮನೆ ನನ್ನ ಇಷ್ಟ.
ಇವತ್ತು ಬೈದಾಡ ಕೂತೀನಿ ಅಂದ್ರೆ ಈಗ ಅಡುಗೆ ಎಷ್ಟಕ್ಕಾಗಿದೆ ಗೊತ್ತೇನು? ಇದು ಬರೋಬ್ಬರಿ ಹನ್ನೊಂದಾಗೆ ಟೈಮ್ ಈಗ. ಮುಂಜಾನೆ ನಾಷ್ಟ ಇವತ್ತು ಲೇಟ್ ಮಾಡಿಬಿಟ್ಟಾಳ, ಅದಕ್ಕೆ ನಂಗೆ ಲೇಟ್ ಆದ್ರೆ ಭಾಳ ಸಿಟ್ಟು ಬರ್ತದೆ. ಅದಕ್ಕೆ ಸ್ವಲ್ಪ ಒದ್ರಾಡೀನಿ. ಈಗ ಹೊಳ್ಳಿ ನಾನೇ ಕೂಲ್ ಮಾಡ್ಬೇಕಾಗೈತಿ. ಏನು ಮಾಡ್ತೀರಿ, ಗಂಡ್ಮಕ್ಳು ಹಣೆ ಬರೋಣ ಇಷ್ಟು, ನಾವೇ ಒದ್ರಾಡ್ಬೇಕು, ಆಮೇಲೆ ನಾವೇ ಹೊಳ್ಳಿ ಅವ್ರಿಗೆ ಕೂಲ್ ಮಾಡಕ್ಕೆ ಹೋಗ್ಬೇಕು.
ನಾ ಕೇಳಕತ್ತೀನಿ ನಿಂಗೆ.
ಹಾಕಾಕಿ ಮಿಕ್ಸ್ ಮಾಡಿ ಏನಾಗಲ್ಲ, ಎರಡು ಭಂಡಾರ
ಒಂದು ಇಲ್ಲೇ ತೊಗೊಂಡಿದ್ದು, ಒಂದು ಅಲ್ಲಿ ಹೊಲ್ಗಮ್ ದೇವ್ರಿಗೆ ತಗೊಂಡು.
ಇದೇನೋ ಕಾರ್ಬಾರ್ ಮಾಡಿ ಹೇಳಿ ನೀನು ಕೂತ್ಕೇಸಿದಿ. ಇದೇನೋ ಇದು ಅಂತಿದ್ದು ಏನು ಸಿಂಕ್ ಏನು ಏನಿದೆ
ಹಾಂ,
ಏನಿದೆ ಇದ್ರ ಮೇಲೆ ಏನೋ ಇಡ್ತಾಳೆ ಈಗ. ಈ ದೇವ್ರ ಸಾಮಾನೆಲ್ಲ ಇಲ್ಲಿ ಇಡ್ತಾಳೆ. ಹ್ಯಾಕ್ ಕ್ರಿಕೆಟ್ ಮಾಡಿ ಏ ಸಣ್ಣ ಹುಡ್ರಾಟ ಮಾಡ್ಕೊತ ಕೂತ್ಬಿಟ್ಟಾಳ.
ಸಣ್ಣ ಹುಡುಗರ ಆಟ ಏನು
ಹ್ಞೂ ಅದು ನೋಡಾಕತ್ತಿ ಎಷ್ಟು ಜಲ್ದಿ ಬೀಳ್ತೈತೆ ಅಂತೇಳಿ. ನೀ ಇದು ಏನಿದು ರಟ್ಟಿ ಇಟ್ಟಿಯಲ್ಲ, ಇದೆಲ್ಲ ಏನು ಇದು ಇಲ್ಲ, ಇದು ಹೋಗುತ್ತೆ, ಸಾಲಿಡ್ ಇಲ್ಲ ಸೆಂಟ್ರ್ ಒಳಗೆ.
ಸುಮ್ಮನೆ
ನೋಡು ಕುಂದ್ರ ಸರ್, ಕುಂದ್ರಸ್ ಹೇಳ್ತೀನಿ ಆಮೇಲೆ. ಏನು ಆಲ್ ಸೆಟ್ಟಾ?
ಹಿಂಗ.
ಹಿಂಗಲ್ಲ, ಒಂದ್ರ ಮಗ್ಲಾಗ ಒಂದು ಇಡು ಹೇಳ್ತೀನಿ. ಅದ್ರ ಮೇಲೆ ಹಂಗೆ ಬೇಡಮ್ಮ, ಇದ್ರ ಮಗ್ಲಾಗ ಇದನ್ನ ಇಡು, ಮುಂದಕ್ಕೆ ಇಡು, ಹಿಂದಕ್ಕೆ ಇಡಬೇಡ.
ಹ್ಞೂ ಹ್ಞೂ
ಎರಡರ ಸೆಂಟ್ರಕ್ಕೆ ಅದನ್ನ ಇಡು ಮೇಲೆ. ಹಾಂ, ಅರ್ಶಿನ ಕುಂಕುಮ ಇಡಕ್ಕೆ ಇಷ್ಟು ಸರ್ಕಸ್ ಮಾಡ್ಯಾಳಕಿ. ಒಂದು ನಾಲ್ಕು ತಾಸು ತೊಗೊಂಡಿದ್ದೀನಿ ಮಾಡಕ್ಕೆ.
ಹ್ಞೂ
ಹ್ಞೂ ಅದು ಎಷ್ಟು ದಿನ ನಿಂದ್ರೆ ನಾನು ನೋಡೇ ಬಿಡ್ತೀನಿ.
ಹಾ.
ಅದು ಎಷ್ಟು ದಿನ ನಿಂದ್ರೆ ನಾನು ನೋಡೇ ಬಿಡ್ತೀನಿ. ಹಂಗೆ ಹಂಗೆ ಹಿಡ್ದು ಏನದು ಮತ್ತೆ?
ನೋಡ್ ನೋಡಕತ್ತೀನಿ ಕುಂದಿರ್ತೇನೆ ಅಂತ.
ಏ ಹುಚ್ಚಿ ಹುಚ್ಚಿ.
ಇಡು.
ನಾ ಇಡ್ತೀನಿ ನಿನ್ ತಕೊಳಗ.
ನಾ ಒಂದೊಂದು ತಕ್ಕೋತೀನಿ.
ಏನೊಂದೊಂದು ತಕ್ಕೋತಿ?
ಊದಿನ ಕಡ್ಡಿ.
ತಕ್ಕೋತಿ ಕರೆಕ್ಟ್.
ಹ್ಞೂ, ಇದು ಇಡು.
ಇಲ್ಲಿ ಇಡ್ತೇನೆ ಅದನ್ನು?
ಇದು
ಹೋಗ್ಬಿಡುತ್ತದು ಗಾಳಿಗೆ ಇದು ಆಗಿ.
ಸುಮ್ಮನೆ.
ಕ್ವಾಲಿಟಿ
ಹ್ಞೂ.
ಆ ಕಾಸ್ಟ್ಲಿ ಉತ್ತಿನ ಕಡ್ಡಿ ಅದಾವೇ ಅವು.
ಹಂಗಂದ್ರೆ ರೊಕ್ಕ ರಬ್ಬಲ.
ಒಂದೇ ಏನಾರ ಸ್ಮೆಲ್ ಗಿಲ್ ಹೋದದ ನೋಡಿ ಮತ್ತೆ. ಹ್ಞೂ, ಬೇಡ, ಇಟ್ಟು ಇಟ್ಟು ನೋಡು. ಹ್ಞೂ, ಒಂದು ರಬ್ಬರ್ ಹಾಕಿಡು.
ಓಕೆ.
ಓಕೆ. ಹ್ಞೂ, ಬಿಡು. ಹಾಂ, ಏನು ದೊಡ್ಡ ಸಾಧನೆ ಮಾಡಿಲ್ಲ ಬಾ. ಇಷ್ಟೊತ್ತರ ಜಗಳ ಮಾಡಿ ಈಗ ಯಾಕೆ ಬರ್ಬೇಕು?
ಒಟ್ಟು ಏನಾಗತ್ತೈತ್ ಬಾ.
ಸಾರಿ ಅನ್ನ.
ಬಾ ಅಂದೆ.
ಸಾರಿ ಅನ್ನ, ಬರ್ತೀನಿ.
ಸಾರಿ ನೀ ಕೇಳ್ಬೇಕು, ಬರ್ಲಿಕ್ಕೆ ಬಿಡು.
ಏ ಬರ್ತೀನಿ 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 ಬಿಡು.
ಸಾರಿ ಕೇಳ.
ನಾ ಸಾರಿ ಕೇಳ್ಬೇಕು?
ಕೇಳ.
ಸಾರಿ ಕೇಳ, ನಾ ಹೋಗಿ ಇಟ್ಟು ಬಿಡ್ತೀನಿ ಮ್ಯಾಲೆ.
ಸಾರಿ ಕೇಳ್ತೀಯ ಹೋಗ್ಲ?
ಇಲ್ಲ, ನೀ ಸಾರಿ ಕೇಳ, ನಾ ಇಡ್ತೀನಿ.
ನೋಡೀಗ.
ಏನು ನೋಡು?
ಸಾರಿ ಕೇಳ. ಜಗಳ ಜಗಳ ಚಲೋ ಮಾಡಿದ್ದ ಯಾರು?
ನಾ ಯಾಕೆ ಸಾರಿ ಕೇಳ್ಬೇಕು? ಜಗಳ ನೀ ಚಾಲೂ ಮಾಡಿ, ಸಾರಿ ನೀ ಕೇಳ. ಇಲ್ಲ, ನಾ ನಾ ಒಯ್ತು ನಾ ಒಯ್ತು ನೀ ಸಾರಿ ಕೇಳ, ನಾ ಒಯ್ತೀನಿ. ನೀ ಸಾರಿ ಕೇಳ, ನಾ ಒಯ್ತೀನಿ. ಹಾಂ,
ಸಾರಿ ಕೇಳಿ ಬಿಟ್ಟು. ಕೇಳ.
ನಾ ಕೇಳಂಗಿಲ್ಲ ಸಾರಿ.
ಕೇಳ.
ಆದ್ರೆ ಬಕೆಟ್ ಒಯ್ದು ಇಡ್ತೀನಿ.
ಇಲ್ಲ, ಸಾರಿ ಕೇಳ ಬರ್ತೇವೆ.
ಬಕೆಟ್ ಬಕೆಟ್ ಒಯ್ದು ಇಡ್ತೀನಿ.
ಸಾರಿ ಕೇಳ ಬರ್ತದೆ. ಇಲ್ಲ, ಸಾರಿ ಕೇಳ ಬರ್ತದೆ.
ಇಲ್ಲ, ಬಕೆಟ್ ಒಯ್ದು ಇಡ್ತೀನಿ. ಸಾರಿ ಸಾರಿ ನಾ ಯಾಕೆ ಕೇಳ್ಬೇಕು?
ಸಾರಿ ಕೇಳ ಬಕೆಟ್ ಇದ್ದಳು.
ನೀ ಕೇಳ ಸಾರಿ. ಹತ್ತು ಇಂಥ ಹತ್ತು ಬಕೆಟ್ ಒಯ್ದಿಟ್ಟು ಇಡ್ತೀನಿ.
ಇಲ್ಲ, ಕೇಳಲ್ಲ.
ಆಯ್ತು, ಇರಲಿ ಹೇಳ. ಸಾರಿ ನೀನು ಕೇಳ್ಬೇಡ, ನಾನು ಕೇಳ್ಬೇಡ, ಹೋಗಿಡ್ತೀನಿ. ಸರಿ.
ಇಲ್ಲ, ಕೇಳಿಂದ ನಾ ಬಿಡ ಬಿಡ್ತೀನಿ.
ಹಿಡ್ಕೊಂಡಿದ್ದು ನೋಡ್ಕಿ.
ಕೇಳ, ಸಾರಿ ಕೇಳ.
ಹ್ಞೂ, ಆಯ್ತು, ಸಾರಿ ಸಾರಿ. ತಾನೇ ಕೇಳ್ತಾವ ಯಾವ ಜಗಳದಾಗ.
ಸ್ವಲ್ಪ ಎಲ್ಲ ತಂದ ಇರ್ತದ.
ಓ, ಬರೀ ನಾವೇ ಸೋಲೋದಾದ ಪ್ರತಿ ಸಲ. ಈಗ ಮ್ಯಾಲೆ ಅರ್ಬಿ ಒಣ ಹಾಕಕ್ಕೆ ಹೋಗೋಣ. ಇವತ್ತು ಕರ್ರೆ ಹೇಳ್ತೀನಿ, ಇಷ್ಟು ಇಷ್ಟು ಕಾಡಿಸ್ತೀನಿ ಈಗ. ನೀವೆಲ್ಲ ಅಂತಿರ್ತಿರಲ್ಲ ಜಾಸ್ತಿ ಮಾತಾಡಲ್ಲ ಮಾತಾಡಲ್ಲ ಅಂತೇಳಿ. ಹೆಂಗೆ ಮಾತಾಡಿಸ್ತೀನಿ ನೋಡ್ರಿ, ಬರೀ ಮೊಗ್ಗು ಕಾಡಿಸ್ತೀನಿ. ಕಾಡ್ಸಕ್ಕೇನು ಸ್ವಲ್ಪ ಕಾಡ್ಸಲ್ಲ. ಸಾಕು ಸಾಕಾಗ್ಬೇಕು ಆಕೀಗ. ಆಕೆ ಹೆಂಗೆ ಮಾತಾಡ್ತಾಳೆ, ಜಗಳ ಮಾಡಿದಾಗ ಹೆಂಗೆ ಜಗಳ ಮಾಡ್ತಾಳೆ, ಎಷ್ಟು ಬೇರಿಕೆದಾಳ ತೋರಿಸ್ತೀನಿ ನಿಮಗೆ ಬೇಕಾದ್ರೆ. ಯಾರೂ ಮಾತಾಡಲ್ಲ, ಸೈಲೆಂಟ್ ಅದಾರ ಅಂದಿರಲಿಲ್ಲ, ಭಾಳ ಡೇಂಜರ್ ಅದ ಆಕಿ, ತೋರಿಸ್ತೀನಿ ನಿಮಗೆ. ಒಂದು ರೀಲ್ಸ್ ಶೂಟ್ ಮಾಡಾಕತ್ತೀವಿ. ರೀಲ್ಸ್ ಶೂಟ್ ಮಾಡಕ್ಕೆ ನನ್ನ ಹೆಂಡ್ತಿಗೆ ಸೀರೆ ಉಡಿಸಿ ರೆಡಿ ಮಾಡೀನಿ. ಸೊ ಏನಾಗ್ಬಿಟ್ಟೈತಂದ್ರೆ Valentine's Day ದಿನ ಸ್ವಲ್ಪ
ಏ ಸುಮ್ಮನೆ ಹೇಳ್ಬೇಡ ಅದನ್ನೆಲ್ಲ, ಸುಮ್ಮನೆ ವಿಡಿಯೋ ಮಾಡ್ಬೇಡ ಅದನ್ನ.
ಸೊ ಈಗ ಏನು ಮಾಡ್ಬಿಟ್ಟಿನಂದ್ರೆ, ಸ್ವಲ್ಪ ಈ ಈ ಗಿಫ್ಟ್ ಗಿಫ್ಟ್ ತೊಗೊಂಡು ಏನು ಮಾಡ್ತಿ ವ್ಯಾಲೆಂಟೈನ್ಸ್ ಡೇಕ, ಪ್ರೀತಿ ಮುಖ್ಯ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ವೇದ ವಾಕ್ಯಗಳನ್ನ ಹೇಳಕ್ಕೆ ಕೂತ್ಬಿಟ್ಟೀನಿ. ಸೊ ಅದು ಇಷ್ಟ ಆಗಿಲ್ಲ. ಅದನ್ನು ಸಮಾಧಾನ ಮಾಡ್ತೀನಿ ನೋಡ್ರಿ, ಹೆಂಗೆ ಮಾಡ್ತೀನಿ ಅಷ್ಟೇ. ಮ್ಯಾಚಿಂಗ್ ನೇಲ್ ಪಾಲಿಶ್ ನಾಚ್ಲಾಮ
ಬೇಡ.
ಹಚ್ತೀನಿ ಕೊಡ್ಮಿ. ಬೇಜಾರಾಗ್ಬಿಡಿ, ಯಾಕೆ ಬೇಜಾರಾಗುತ್ತೆ? ಹಾಂ,
ಕೆಡತ್ ಸುಮ್ಮರ.
ಇಲ್ಲ, ನೀ ಯಾಕೆ ಬೇಜಾರಾಗುತ್ತೆ?
ಬೇ ನೀ ಒಳ್ಳೆ ಮುಳ್ಳದ ಅನ್ಬೇಡ, ನಾನು ಸುಮ್ಮ ಆದ್ರೆ ನಂಗೆ ಬೇಸರಾಗಲ್ಲ.
ಹ್ಞೂ ಏನು ಅನ್ಬಾರ್ದು?
ಒಳ್ಳೆ ಮುಳ್ಳದ ಅಂತಿ ಮತ್ತು ಏನು ಮಾಡಿ ನನಗೆ ಏನು ಅನ್ಬೇಡ.
ಏನು ಅನ್ಬಾರ್ದು? ಗಿಫ್ಟ್ ಗಿಫ್ಟ್ ಏನು ಅನ್ಬಾರ್ದೇನು?
ಹ್ಞೂ ಹಾಂ
Valentine's Day ಏನು ಅನ್ಬಾರ್ದೇನು? ಯಾಕೆ ಏನಾರ ಕೊಡ್ಬೇಕಾಗಿತ್ತೇನ?
ಏನು ಕೊಡೋದು ಬೇಡ, ಅನ್ನೋದು ಬೇಡ ಅನ್ನತ್ತೀನಿ.
ಹಾಂ ತಮ್ಮ, ನಾ ಹಚ್ತೀನಿ ತಮ್ಮ, ನೇಲ್ ಪಾಲಿಶ್ ನಾ ಹಚ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕೆಂಪು ಕೆಂಪು ಆಗ್ಬಿಟ್ಟಾರ. ನಾವು ರೀಲ್ಸ್ ಮಾಡಕ್ಕಂತೇಳಿ ರೆಡಿ ಆಗಿವಿ. ನಾವು ರೀಲ್ಸ್ ಮಾಡ್ತೀವಿ, ನೀವು ಬಂದ್ ಕೇಸಿ ಭಾರಿ ಮಾಡಿದ್ರಿ ಸದ್ದ ಹೆಲ್ಪ್ ಆಗತ್ತೆ ಈಗ ನಮಗೆ.
ಕ್ಯಾಮ್ರಾಮ್ಯಾನ.
ಕ್ಯಾಮ್ರಾಮ್ಯಾನ್. ಏಯ್ ತರತ್ ತಂದ್ರೆ ದೊಡ್ಡ ತರ್ಬೇಕಿಲ್ಲ, ಫೋನ್ಪೇ ಮಾಡ್ತಿದ್ದೆ ನಿಮಗೆ. ಸಾರ್ ತಂದಿರ
ಇವನ ತಂದಾನ ಅಂಗಡಿಗೆ ಹೋಗಿ.
ಈಗ ಇಟ್ಟೋತನ ಸಿಟ್ಟಾಗಿರ್ಲಿ ಈಗ. ಏನು ಓಯ್ ಫೋನ್ ಹಚ್ಚಿ ಯಾರು
ಅವ್ರು ತಂದಿದ್ದು ಗೊತ್ತ.
ಹಾಂ, ಅಣ್ಣ ಫೋನ್ ಹಚ್ಚಿದ್ದ.
ಹೇಳ ಕೇಳು, ತೊಗೊಂಬರ್ರಿ ಬರಾಗ ರೊಕ್ಕ ಕೊಡ್ತೀನಿ ಅಂತಂದು. ಹುಚ್ಚೇನು? ಅದಕ್ಕೆ ನಿನ್ಗೆ ಅಷ್ಟು ಕಾಡ್ಸಿದೆ. ಹಾಂ ಏನು ಮುಕ್ಕು ಭಾರಿ ಸಿಟ್ಟಾಗ್ಬಿಟ್ಟಿಲ್ಲ ಲಗಾಳೆ.
ಯಾಕನ?
ಅದು ಏನೋ ಸುಮ್ಮ Valentine's Day ಸ್ವಲ್ಪ ತೆಗೆದೆ ನೋಡು, ಗಿಫ್ಟ್ ಗಿಫ್ಟ್ ಅಂತೆ ಫುಲ್ಲು ಮೈಯೆಲ್ಲ ಕೆಂಪಾಗ್ಬಿಟ್ಟಿತ್ತು ಅಂದ್ಬಿಟ್ಟಿದ್ಲು.
ಹ್ಞೂ ಹ್ಞೂ.
ನನ್ನ ಗೈಸ್, ನನ್ನ ಹೆಂಡತಿ ಸಮಾಧಾನಕ್ಕಾಗಿ, ಪಾಪ ಹೆಣ್ಮಕ್ಳಿಗೆ ಒಂದಿಷ್ಟು ಇರ್ತಾವಲ್ಲ ಸರ್ಪ್ರೈಸ್ ಅದು ಇದು ಅಂತೇಳಿ, ಅದ್ರ ಸಂಬಂಧ ಅಂತೇಳಿ ನಾನು ಇವತ್ತು ವ್ಯಾಲೆಂಟೈನ್ಸ್ ಡೇಗೆ ಚಾಕ್ಲೇಟ್ ಕೊಡೋ. Happy Valentine's Day, happy Valentine's Day. Thank you.
ನಿಮ್ಮದೊಂದು ಇದು ಕ್ಯಾಪ್ಚರ್ ಮಾಡೀನಿ, ಗೊತ್ತೈತೆ ನಿಮಗೆ?
ನಿಮ್ದೊಂದು ವಿಡಿಯೋ ಮಾಡ ನೋಡಿ ಅಣ್ಣ.
ಬರೇ ತುಡುಗ್ ತುಡುಗ್ ಇವರು, ಬರೇ ತುಡುಗ್ ತುಡುಗ್.
ನಿಮ್ದೊಂದು ವಿಡಿಯೋ ತುಡುಗಿಲೆ ಮಾಡೀವಿ ನೋಡ್ರಿ, ತೋರಿಸ್ತೀನಿ.
ಹ್ಞೂ ಹ್ಞೂ ತೋರಿಸು. ಗೈಸ್, ಇವರು ಹೆಣ್ಮಕ್ಳು Valentine's Day ಏನೋ ಸೆಲೆಬ್ರೇಟ್ ಸೆಲೆಬ್ರೇಟ್ ಅಂತ ಹಚ್ಚಿಬಿಟ್ಟಾರ. ಅದೇನಂತ ಗೊತ್ತಿಲ್ಲ ಮಗ ಆತ.
ಕೇಕ್ ಕಟ್ ಮಾಡುಮು ಅದು ಇದು ಅಂದ್ರೆ. ಸೊ ಅದೆಲ್ಲ ಬೇಡ, ಸುಮ್ಮನೆ ಇವತ್ತು ಒಂದಿನ ಹೊರಗಡೆ ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡುಮು. ಅದೇ ಸೆಲೆಬ್ರೇಟ್ ನಮಗೆ. ಬರೋಮು. ಮೇಡಮ್ ಅವ್ರದ್ದು ಸ್ವಲ್ಪ ಕೋಪ ತಣ್ಣಗಾಗೈತಿ. ಚಾಕ್ಲೇಟ್ ಕೊಟ್ಟಿನಿ, ಹೊರಗೆ ಹೋಗಿ ಊಟ ಮಾಡಿಸ್ಕೊಂಬಂದೀವಿ. ಇವರು ಊಟ ಮಾಡ್ರೆ ಹೊರಗೆ ಹೋಗಿ ತಣ್ಣಗಾಗ್ಯಾರ ಈಗ.
ನಾ ನಾವೆಲ್ಲ ಊಟ ಮಾಡಿ ಹೊರಗೆ ಹೋಗಿ.
ಇಲ್ಲ ಅವ್ರು ಮಾಡಿಲ್ಲ ಅಂತಾರೆ.
ನಾವು ಎಲ್ಲಿ ಮಾಡೀವಿ?
ಏನು ತಿಂದ್ರಿ ಇಷ್ಟೊತ್ತರ ಹೊಟ್ಟಿಗೆ?
ಮುಗೀತು, ಶಾರ್ಟ್ ಡಿಲೀಟ್ ಅದು ಈಗ.
ಎದಕ್ಕೆ ಹೇಳ್ತಿ ಬಿಡು.
ಯಾಕೆ ಡಿಲೀಟ್ ಆಗುತ್ತೆ? ಹಾಕ್ತೀನಿ ಅದು ಶಾರ್ಟ್ನ. ರೈಸ್ ಗಾರ್ಡನ್ಗೆ ಎಲ್ಲರೂ ಹೆಂಗೆ ಬರ್ತಾರೆ ಲವರ್ಸ್ಗಳು, ಹಂಗೆ ಬಂದ್ಕೇಸ್ ನಾವು ಕೂತ್ಬಿಟ್ಟಿವಿ. ಭಾಳ ದಿನ ಆಗಿತ್ತು ಹಿಂಗೆ ಗಾರ್ಡನ್ಗೆ ಬರ್ಲಾರ್ದ.
ಏನು ಮಾಡಕತ್ತಿ?
ಕೂತೀವಿ ಈಗ ಒಬ್ಬೊಬ್ರಿಗೆ ಒಂದೊಂದು ಒಂದು ಸ್ವಲ್ಪ ಕಾಲು ಎಳಿಮು ಹೆಂಗೆ ಹೆಂಗೆ ಅಂತೇಳಿ ನೋಡು ಮಿಸದ.
ಹ್ಞೂ ಸಾಕಂದ್ರೆ ನಮಗೆ ಎಲ್ಲ
ಓಯ್, Valentine's Day ಅಂದ್ರೆ ಏನು?
ಪ್ರೇಮಿಗಳ ದಿನ.
ಪ್ರೇಮಿಗಳ ನಿನ್ನ ಪ್ರಕಾರ ಹೇಳ, ನಿನ್ನ ಪ್ರಕಾರ Valentine's Day ಅಂದ್ರೆ ಏನು?
ನನ್ನ ಪ್ರಕಾರ ಏನೂ ಇಲ್ಲ, ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ. ಪ್ರೇಮಿಗಳ ದಿನ.
ಏನೋ ಐಡಿಯಾ ಇಲ್ಲ.
ನನ್ನ ಪ್ರಕಾರ ಪುಲ್ವಾಮಾ ಅಟ್ಯಾಕ್ ಡೇ ಇವತ್ತು.
ತಡಿ ದೀಪ, ಸೋಮರ್ರಿ
ಇವತ್ತಿನ ಡೇ ಇವತ್ತಿನ ಡೇ ಬಗ್ಗೆ ಕೇಳಿದ್ರೆ ಏನು ಹೇಳ್ತೀನಿ? Valentine's Day ಬಗ್ಗೆ ಕೇಳಕತ್ತೀನಿ.
ಸುಮ್ಮರ್ರಿ. Valentine's Day ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದೇ ಲೈನ್ ಒಳಗಿರ್ಬೇಕು.
ಮೂರು ತಿಂಗಳು ಅಡ್ಡಾಡೀವಿ, ನಾಲ್ಕನೇ ತಿಂಗಳಿಗೆ ಮದುವೆ ಆಗಿ ಲವ್ ಮಾಡಿ.
ಹಾಂ, ನೀ ಹೇಳ್ದಿಪ್ಪ.
ನಂಗೂ ಗೊತ್ತಿಲ್ಲ,
ಗೊತ್ತಿಲ್ಲ,
ಅದೇ ಆನ್ಸರ್.
ವರ್ಣನೆ ಮಾಡಕ್ ಬರಲ್ಲ, ಅದೇ ಆನ್ಸರ್ ನನಗೂ.
ಅದೇ ಆನ್ಸರ್. ನಿಂದ ಹುಲಿ, ನಿಂದು ಅದೇ?
ಹೇಳಿದ್ನಲ್ಲ, ಲವ್ ಮಾಡಿ ಮೂರು ತಿಂಗಳ ಸಿಗಿಬಿದ್ದು ಲಗ್ನ ಮಾಡ್ಯಾರ, ಲಗ್ನ ಮಾಡ್ಕೊಂಡು ಬಂದೀವಿ.
ಹಾಂ ಹಾಂ. ಸೊ
ಹಾ, ನಿಂದ್ರಣ್ಣ ಒಂದು ನಿಮಿಷ.
ಯಾಕೆ
ನಮ್ಮ ವ್ಲಾಗ್ ಒಳಗೆ ನೀ ಹೇಳ.
ಚಾರ್ಜ್ ಇಲ್ಲ ಬಿಡವ ಈಗ.
ಹಾ, ನಿಂದ್ರ ಸುಮ್ಮನೆ.
ನಾನು ನನ್ನ ಪ್ರಕಾರ Valentine's Day ಅಂದ್ರೆ ನಾರ್ಮಲಾಗಿ ಎಲ್ಲರೂ ಈ ವಯಸ್ಸಿನಾಗ ನಾವೇನು ಈಗ ಲವ್ ಗಿವ್ ಮಾಡಿ ಮದುವೆ ಆಗ್ತೀವಲ್ಲ, ಇವ್ರದ್ದು ಹೇಳಾಕತ್ತೀನಿ.
ಈಗ
Valentine's Day ಅಂದ್ರೆ ಮದುವೆಗಿಂತ ಮುಂಚೆ ಯಾರ ಜೊತೆ Valentine's Day ಸೆಲೆಬ್ರೇಟ್ ಮಾಡ್ತೀವೋ, ಮದುವೆ ಆದಮೇಲೂ ಅವ್ರ ಜೊತೆನೇ ಸೆಲೆಬ್ರೇಟ್ ಮಾಡಿದ್ರೆ ಅದು Valentine's Day ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಏನಾದ್ರು ಇತ್ತಂದ್ರೆ ಒಂದೇ ಲೈನ್ ಒಳಗಿರಲಿ. ಜಾಸ್ತಿ ಲೈಕ್ಸ್ ಬರ್ತಾವೆ ಕಮೆಂಟ್ಸಿಗೆ. ನಾನು ಲೈಕ್ ಹೊಡಿತೀನಿ, ರಿಪ್ಲೈ ಮಾಡ್ತೀನಿ.
ಗಾಡಿ
ಹ್ಮ್.
ಸೊ ನೀವು ರಿಪ್ಲೈ ಅದಕ್ಕೆ ಕಮೆಂಟ್ ಹಾಕ್ರಿ ಒಂದೇ ಲೈನ್ ಒಳಗೆ Valentine's Day ಅಂದ್ರೆ ಏನು ಅಂತ.
ಸುಮ್ ಸಂಪ ಕುಂದ್ರದು.
ಭಾಳ ಚಂದ ಇರ್ಬೇಕು. ನೋಡುಮ್ ಎಂತೆಂಥ ಕವಿಗಳು ಹುಟ್ಕೋತೀರಿ ನೋಡುಮ್ ಈ ಸದ್ದ.